ಅದ್ರ ಜೊತೆಗೆ Shivanna ನು ಕೂಡ ಒಬ್ಬ ಹೊಸ ನಿರ್ದೇಶಕರಿಗೆ ಯಾವಾಗಲೂ ಸದಾ ಬೆಂತಟ್ತಾರೆ.
ಹೌದು.
Shivanna ನ ಜೊತೆ ರುಸ್ತು ಮಾಡೋದು, ನೀವು ವಿವೇಕ್ ಒಬೆರಾಯ್ನ ಕರ್ಕೊಂಬಂದು ನಾವಾಗಲೇ ಮಾತಾಡ್ದಂಗೆ ಅದು ಸುಮ್ಮನೆ ಒಂದು ಈಸಿ ಆಗೋಂಥ ಕೆಲಸ ಅಲ್ಲ.
ಹೌದು, ಇವಾಗ ಹೇಳ್ಬೇಕಂತಂದರೆ Shivanna ಂಗೆ ಏನು ಅಂತಂದರೆ, Shivanna ಇವತ್ತಿನ ದಿವಸ ಏಂತಕ್ಕೆ ಅವರು ಇಲ್ಲಿಗಂಟ 100 ಮೇಲೆ ಸಿನಿಮಾ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದರೆ, ಪ್ರತಿಯೊಬ್ಬರಿಗೂ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿರೋದಕ್ಕೆ ಇವತ್ತಿನ ದಿವಸ ಇಲ್ಲಿ ಗಂಟ ಇರೋದು.
Shivanna ನ
ಎಕ್ಸಾಂಪಲ್, ಅವ್ರು ಕೊಟ್ಟಂಥ ಪ್ರತಿಯೊಂದು ಹೊಸ ಹೊಸ ನಿರ್ದೇಶಕರು ಇವತ್ತಿನ ದಿವಸ ದೊಡ್ಡ ದೊಡ್ಡ ಸ್ಟಾರ್ ಡೈರೆಕ್ಟರ್ಗಳಾಗಿ ಇರೋವಂಥದ್ದು. ಎಕ್ಸಾಂಪಲ್ ಪ್ರೇಮ್ ಸಾರು ಅವತ್ತಿನ ದಿವಸ ಜೋಗಿ ಒಂದು ಸಿನಿಮಾ ಮಾಡಿದಾಗ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಬ್ರೇಕ್ ಸಿಕ್ತು.
ಹೌದು,
ತಿರ್ಗಿ ಅದಾದಮೇಲೆ ಆರ್ ಚಂದ್ರದ್ದು ಒಂದು ಸಿನಿಮಾ ಸಿಕ್ತು. ತಿರ್ಗಿ ಅದಾದಮೇಲೆ ಬೇರೆಯವರು ತುಂಬ ಜನ. ಇವಾಗ ನಾನು ಸಿನಿಮಾ ಮಾಡ್ಬೇಕಂದ್ರೆ ನಿಜವಾಗ್ಲೂ ಅವ್ರ ಸಪೋರ್ಟ್ ಹೆಂಗಿತ್ತು ಅಂದರೆ, ನಾವೊಬ್ಬರು Shivanna ಅಂದರೆ ಏನು 100 ಸಿನಿಮಾ ಮಾಡಿರೋಂಥ ವ್ಯಕ್ತಿ, ಸೂಪರ್ ಸ್ಟಾರ್ ಮಗ, ಆ ಥರದ್ದು ಯಾವುದೂ ಒಂದು ಇದಿಲ್ಲದೆ ನಾರ್ಮಲ್ ಹೊಸ ಪ್ರತಿಭೆ ಬಂದು ಕೆಲಸ ಮಾಡ್ರೆ ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋ ರೀತಿಲಿ ಕೆಲಸ ಮಾಡ್ತಾರೆ. ಏನಾದ್ರು ಸಮಸ್ಯೆ ಇದ್ದರೆ, ಏ ಮಾಡಮ್ಮ ರವಿ, ಮಾಡು ಮಾಡು, ಬೇಗ ಮಾಡಮ್ಮ, ಏನಮ್ಮ ಅಲ್ಲಿ ಮಾಡಮ್ಮ, ನೋ ಪ್ರಾಬ್ಲಮ್, ಈಗ ಇವಾಗ ಇದಿಲ್ವಾ, ಸರಿ ಅದಾ, ಸರಿ ಅವ್ರು ತಗೋ, ನಾನು ಆಮೇಲೆ ಬರ್ತೀನಿ. ಎಲ್ಲೂ ನನ್ನನ್ನು ತೆಗಿ ಅವ್ರನ್ನ ಯಾಕೆ ಕುಂಡ್ರಿಸಿದ್ಯಾ, ಎಲ್ಲೂ ರಿಸ್ಟ್ರಿಕ್ಷನ್ ಇಲ್ಲ. ಆಮೇಲೆ ವಿವೇಕ್ ಒಬೆರಾಯ್ ಬಂದಾಗ್ಲೂ ಅಷ್ಟೇ, ಅವರೆಲ್ಲ ಹೆಂಗೆ ಅಂತಂದರೆ ಹೇಳ್ತಿಲ್ವಾ, Shivanna ನ ನೋಡಿದ್ರೆ ಇಷ್ಟೊಂದು ಸಿಂಪಲ್ ಆಗಿದ್ದಾರೆ, ಇಂಥ ದೊಡ್ಡ ಸ್ಟಾರ್ ಮಗ ಇಷ್ಟು ಸಿಂಪಲಾಗಿ ಇಷ್ಟೊಂದು ಫ್ಲೆಕ್ಸಿಬಲ್ ಆಗಿದ್ದಾರೆ ಅಂತ ಪ್ರತಿಯೊಬ್ಬರೂ ಶಾಕ್ ಆಗ್ತಾರೆ ಹೇಳಬೇಕು ಅಂತಂದರೆ. ನಿಜವಾಗ್ಲೂ ನನಗೆ ಒಂದು ಅದೃಷ್ಟ ಏನೋ, ಫಸ್ಟ್ ಸಿನಿಮಾದಲ್ಲಿ Shivanna ಸಿಕ್ಕಿರೋದು ನನ್ನ ಒಂದು ಭಾಗ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ನನಗೆ ಇನ್ನೂ ಡೈರೆಕ್ಷನಲ್ಲಿ ಏನೂ ನಾನು ಗೊತ್ತಿರಲಿಲ್ಲ, ಬಟ್ ಅವು ಒಂದೇ ಸರಿ ಅವ್ರ ಜೊತೆ ನಾನು ಕೆಲಸ ಮಾಡೋದು ಅಂತಂದಾಗ ಒಂದೇ ಪ್ಲಸ್ ಏನಂತಂದರೆ ನಾನು ಫೈಟ್ ಮಾಸ್ಟರ್ ಕೆಲಸ ಮಾಡಿದ್ದೀನಿ.
ಹೌದು.
ಬಟ್ ಡೈರೆಕ್ಷನಲ್ಲಿ ಮಾಡ್ಬೇಕಾದ್ರೆ ಏನು ಅನ್ನೋದನ್ನು ಒಂದು ಇಳ್ಕೊಂಡ್ರೆ ಬಿಗಿನಿಂಗಲ್ಲಿ ಒಂದು 2-3 ಸೀನ್ ತೆಗಿಬೇಕಾದ್ರೆ ಒಂದಿತ್ತು. ಅದಾದಮೇಲೆ ನಾರ್ಮಲಾಗಿ ಇಬ್ಬರು ಆ್ಯಸ್ it is action ಮಾಡ್ಬೇಕಾದ್ರೆ ಹೆಂಗೆ ಫ್ರೆಂಡ್ಶಿಪ್ಪಲ್ಲಿ ಇರ್ತೀವಿ ಅದೇ ರೀತಿ ಕೆಲಸ ಮಾಡಿಕೊಂಡು Shivanna ಆಗಿರೋದಕ್ಕೆ ನನಗೊಂದು ಫ್ರೀ ಕೆಲಸ ಮಾಡೋ ಒಂದು ಅನುಭವ ಸಿಕ್ತು. ನಿಜವಲ್ಲ ಅದನ್ನು ಹೇಳ್ಕೋಬೇಕು ಅಂತಂದರೆ ಅದರ ನೆನಪುಗಳೇ ತುಂಬ ಇದೆ ಹೇಳ್ಬೇಕಂದ್ರೆ ನನಗೆ.
ಎಸ್ ಸರ್, ರವಿ.